ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ, School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಒಂದು ಬೆಲ್ ಐಕನನ್ನು ಒತ್ತಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಈ ಒಂದು ಚಾನಲ್ನಲ್ಲಿ School Tech Karnataka YouTube ಚಾನಲ್ನಲ್ಲಿ ಎಲ್ಲ ರೀತಿಯ ಎಜುಕೇಷ್ನಲ್ ವಿಡಿಯೋಗಳು, ಅದೇ ರೀತಿ ಸುಮೇರು, ಸುವೇಗ, ರೇನ್ಬೋ ಈ ರೀತಿಯ ಎಲ್ಲ ಪ್ರಶ್ನೋತ್ತರಗಳನ್ನು, ಅದೇ ರೀತಿಯ ಹೋಮ್ವರ್ಕ್ಗಳನ್ನು ಮತ್ತು ಗಣಿತ ಮತ್ತು ಇಂಗ್ಲೀಷ್ ಪ್ರಶ್ನೋತ್ತರಗಳನ್ನು, ಅದೇ ರೀತಿ ಜನರಲ್ ನಾಲೆಜ್ ಕ್ವಶನ್ಗಳನ್ನು ಕೂಡ ಹಾಕುತ್ತೇವೆ. ನೀವೇನು ಮಾಡ್ಕೊಳ್ಳಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ನಾವಿವತ್ತು ನೋಡ್ತಾ ಇದ್ದೀವಿ 7ನೇ ತರಗತಿಯ ಸುವೇಗ ಭಾಗ 1ರಲ್ಲಿ ಕಿರುಪರೀಕ್ಷೆ 2. 1. ದತ್ತಾಂಶಗಳನ್ನು ಗಮನಿಸಿ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಆಯಿತಾ, ಇಲ್ಲೊಂದು ಟೇಬಲ್ ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆಗಳನ್ನು ನಾವು ನೋಡೋಣ. ಓಕೆ, ಎ, ಅತಿ ಹೆಚ್ಚು ತೂಕ ಹೊಂದಿರುವ ವಿದ್ಯಾರ್ಥಿಗಳ ಸಂಖ್ಯೆ 7. ಆಯಿತಾ. ಅದಾದಮೇಲೆ ಬಿ, ಅತಿ ಹೆಚ್ಚು ವಿದ್ಯಾರ್ಥಿಗಳು ಹೊಂದಿರುವ ತೂಕ ಎಷ್ಟು? 20. ಸಿ, ಅತಿ ಕಡಿಮೆ ತೂಕ ಹೊಂದಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? 2. ಸೊ ನೋಡಿ ಇಲ್ಲಿ ಅತಿ ನೋಡಿ ತೂಕ 44, 48, 52, 56. ಈ 44 ತೂಕ ಎಷ್ಟು ಜನ ಹೊಂದಿದ್ದಾರೆ? ಇಲ್ಲಿದೆ ನೋಡಿ, ಅತಿ ಕಡಿಮೆ 2 ಜನ. ಆಯಿತಾ. ಅತಿ ಹೆಚ್ಚು ತೂಕ 56, 7 ಜನ ಇಲ್ಲಿದೆ ನೋಡಿ, 7. ಅದಾದಮೇಲೆ ಅತಿ ಹೆಚ್ಚು ವಿದ್ಯಾರ್ಥಿಗಳು 20 ಜನ 52 ಕಿಲೋ ತೂಕವನ್ನು ಹೊಂದಿದ್ದಾರೆ. ಅದನ್ನು ಬರಿಬೇಕಿಲ್ಲಿ ಅಷ್ಟೇ. ಅದಾದಮೇಲೆ ಇನ್ನು 3, ಒಂದು ಚೀಲದಲ್ಲಿ ಬಿಳಿ ಕಪ್ಪು ಬಣ್ಣದ ಒಟ್ಟು 30 ಆಟಿಕೆಗಳಿವೆ. ಅದರಲ್ಲಿ ಬಿಳಿ ಬಣ್ಣಕ್ಕಿಂತ 2 ಪಟ್ಟು ಕಪ್ಪು ಆಟಿಕೆಗಳಿವೆ. ಈ ಹೇಳಿಕೆಯನ್ನು ಬೀಜೋಕ್ತಿ ರೂಪದಲ್ಲಿ ಬರೆಯಿರಿ. ಬಿಳಿ ಬಣ್ಣದ ಆಟಿಕೆ x, ಕಪ್ಪು ಬಣ್ಣದ ಆಟಿಕೆ 2x. ಆಯಿತಾ. X plus 2x is equal to 30. ಆದ್ದರಿಂದ ಟೋಟಲ್ ಆಗಿ 3x is equal to 30 ಅಂತ ಬರಿಬಹುದು ನಾವು. ಅದಾದಮೇಲೆ ಇನ್ನು 4, ಒಂದು ಸಮಬಾಹು ತ್ರಿಭುಜದ ಸುತ್ತಳತೆ 24 ಸೆಂಟಿಮೀಟರ್ ಆದರೆ ಪ್ರತಿ ಬಾಹುವಿನ ಅಳತೆ ಕಂಡುಹಿಡಿಯಿರಿ. ತ್ರಿಭುಜ is equal to ಎಷ್ಟು? 3 ಬಾಹುಗಳು ಇರ್ತವೆ. ಪ್ರತಿ ಬಾಹುವಿನ ಅಳತೆ 24 ಡಿವೈಡೆಡ್ ಬೈ 3 is equal to 8 centimetre. 5, ಈ ಕೆಳಗಿನ ಸಮೀಕರಣಗಳನ್ನು ಬಿಡಿಸಿರಿ. A, 2x minus 12 is equal to 3. ಆಯಿತಾ. ಎರಡು ಸೈಡ್ ಏನು ಮಾಡಿ? ಪ್ಲಸ್ 12 ಪ್ಲಸ್ 12 ಅಂದರೆ ಪ್ಲಸ್ 12 ಎಡಭಾಗಕ್ಕೆ, ಪ್ಲಸ್ 12 ಬಲಭಾಗಕ್ಕೆ ಮಾಡಿ. ಆದ್ದರಿಂದ ಬರುವ ಉತ್ತರ ಎಷ್ಟು? 2x is equal to 15, x is equal to 15 divided by 2, x is equal to 7 into 1 by 2. B ನೋಡಿ, 5x plus 20 is equal to 30. 5x is equal to 30 minus 20 ಅಂದರೆ ಇದು 20ನ್ನು ಈ ಕಡೆ ತಗೊಳ್ಳಿ, ಅದು ಮೈನಸ್ ಆಗುತ್ತೆ. ಆಯಿತಾ. ಸೊ x is equal to 10 by 5, x is equal to 2. ಮೂರನೇ ನೋಡಿ, 4t minus 20 is equal to 0, 4t minus 20 is equal to 0, 4t is equal to ಈ 20ನ್ನು ಆ ಕಡೆ ಹೋದರೆ ಪ್ಲಸ್ 20 ಆಗುತ್ತೆ. ಟಿ is equal to 20 divided by 4, T is equal to 5 ಬರುತ್ತೆ. ಆಯಿತಾ? ಸೊ ಇಲ್ಲಿಗೆ ನಿಮ್ಮ ಕಿರುಪರೀಕ್ಷೆ ಕೂಡ ಮುಗೀತು. ಸೊ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಯಾಕಂದರೆ School Tech Karnataka ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲ ರೀತಿಯ ಎಜುಕೇಷ್ನಲ್ ರಿಲೇಟೆಡ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತೇವೆ. ಅದಕ್ಕೋಸ್ಕರ ನೀವು ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ಆಯಿತಾ? ಸೊ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಯಾವ್ದು ನೋಡೋಣ? ಅಧ್ಯಾಯ 5, ರೇಖೆಗಳು ಮತ್ತು ಕೋನಗಳು. ಈ ಅಧ್ಯಾಯವನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ.